CSC CSC CSC.
ಏಯ್, ಎಲ್ಲ ಸ್ಟೂಡೆಂಟ್ಸ್ನ ಆಚೆ ಕಳ್ಸಿದೀವಿ ಕಣೋ. ಆ ನನ್ನ ಮಕ್ಳು ಸೆಲೆಬ್ರೇಷನ್ ನೋಡೋದಕ್ಕೆ ಒಬ್ರೇ ಒಬ್ರು ಇಲ್ಲ ಕಾಲೇಜಲ್ಲಿ.
ಅದು
ಹೇಯ್, ಎಲ್ಲಿಗೆ ಹೋಗ್ತಿದ್ದೀರೋ? ನಡ್ರಿ ಒಳಿಕೆ.
ಬರ್ತಿದಾರು ನನ್ನ ಮಕ್ಕಳು.
ಏಯ್, ನೀನ್ ಯಾಕೋ ಬಟ್ಟೆ ಬಿಚ್ತಾ ಇದ್ಯಾ?
ವೈಟ್ ಶರ್ಟ್ ಅಲ್ವೇನೋ, ರಕ್ತ ಆಗೋಗುತ್ತೆ.
ಪ್ಯಾಂಟ್ ಕೂಡ ವೈಟ್ ಅಲ್ವೇನೋ? ನಾನು ಹಾಕಿದ ಬೀಗನ ಹೊಡೆದಾಕ್ಬಿಟ್ಟು ಬಂದಿದ್ದಾರೆ ಕಳ್ಳನ್ ಮಕ್ಳು.
ಗಂಡ್ಸಾಗಿದ್ರೆ ಗೇಮಲ್ಲಿ ತೋರ್ಸ್ಬೇಕಿತ್ತು. ಗೇಮಲ್ಲಿ ಸೋತ್ಬಿಟ್ಟು ಒಳ್ಳೆ ಹುಡುಗಿ ತರ.
ಏನು ಹಂಗ್ ಹೊಡೆದ್ಬಿಟ್ಟೆ?
ಬಿಡ್ಬೇಡ
ಲ್ಯಾಬ್ ಅಸಿಸ್ಟೆಂಟ್ಗೂ ಸಾಫ್ಟ್ವೇರ್ ಸ್ಯಾಲ್ರಿ ಎಲ್ಲಿಂದ ಕೊಡಕ್ಕಾಗುತ್ತೆ?
ಸರ್ ಸರ್, ಅರೇವಂತು ಮತ್ತೆ ಯುವ ಹೊಡೆದಾಡ್ತಿದ್ದಾರೆ ಸರ್. ತಡಿಯಕ್ ಹೋಗಿ ನಮ್ ಸೆಕ್ಯೂರಿಟಿ ಗಾರ್ಡ್ಸ್ ಹೊಡೆದಿದ್ದಾರೆ ಸರ್.
ಶುರು ಆಯ್ತಾ?
ರಾಧೆ ರಾಧೆ, ಬರುತ್ತೆ ಬರುತ್ತೆ, ಆ ಬಂದ್ಬಿಡ್ತು.
Sir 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 sir, phone sir.
ಇವಾಗ ಆಗಲ್ಲ ಕಣಯ್ಯ, ನನಗೂ ಅರ್ಜೆಂಟ್ ಕಣಯ್ಯ.
ಅರ್ಜೆಂಟ್ ಇದೆ ಸರ್. ನಮ್ಮ ಪ್ರಿನ್ಸಿಪಾಲು ಸರ್.
ಅಬ್ಬಾ, ಏನಂತೋ ಕೊಡು. ಹಲೋ
ಸರ್, ಸರ್ ಕಾಲೇಜಲ್ಲಿ ಗಲಾಟೆ ಸ್ಟಾರ್ಟ್ ಆಯ್ತು.
ಇಲ್ಲ, ನನಗೆ ನಿಂತೋಯ್ತು ಕಣ. ನಾನು ಅದಕ್ಕೆ ಹೇಳ್ದೆ ಈ ಫೆಸ್ಟ್ ಎಲ್ಲ ಬೇಡ ಅಂತ. ನೀನ್ ಕೇಳ್ದ, ನಾನು ನೋಡ್ಕೋತೀನಿ ಅಂತ ಹೇಳ್ದೆ. ಅಲ್ಲಿ ನಮ್ಮ ವೇಸ್ಟನ್ ಮಕ್ಳು ಏನ್ ಮಾಡ್ತಿದ್ದಾರಂತೆ, ಜಗಳ ನಿಲ್ಲಿಸ್ದೆ.
ನಮ್ ಸೆಕ್ಯೂರಿಟಿ ಗಾರ್ಡ್ಸ್ಗೆ ಆಲ್ರೆಡಿ ಸಿಕ್ಸರ್ಸ್ ಬಿದ್ದಾಯ್ತು ಸರ್.
ಸರಿ ಬಿಡು, ನನ್ನ ಎಸ್ಸೆ ಹತ್ರ ಮಾತಾಡ್ತೀನಿ, ನೀನ್ ಫೋನ್ ಇಡು.
ಆಯ್ತು ಸರ್.
ನೀನ್ ಮಾಡು ಬೇಗ ಬೇಗ.
ಏನು ಇಲ್ಲಿದ್ಯಾ? ಕಾಲೇಜಲ್ಲಿ ದೊಡ್ಡ ಗಲಾಟೆ ಆಗ್ತಾ ಇದೆ.
ಅವನ ಏನ್ ಗಲಾಟೆನಾ? ಇವ್ರೇನಪ್ಪ ಇಲ್ಲಿ?
ಹಾ, ನಾನೆಲ್ಲ ನೋಡ್ಕೋತೀನಿ.
ಅಯ್ಯೋ ಅಮ್ಮ, ನೋಡ್ಲಿಲ್ಲ ಅಂತ ಅನ್ಕೋತೀನಿ.
ಓಯ್, ಓಯ್ ಬಾ, ಏನ್ ಮಾಡ್ತಿದ್ಯೋ?
ಅಯ್ಯೋ ನೋಡ್ಬಿಟ್ಟವ್ರೆ. ಸರ್, ಕ್ರಿಕೆಟ್ ಆಡೋಣ ಅಂತ ಸ್ಟಂಪ್ಸ್ ಇಡ್ತಾ ಇದ್ದೆ ಸರ್.
ಹಾ, ಏನ್ ಹೆಸರು?
ಭಾಸ್ಕರ್ ಸರ್.
ಆಸ್ಕರ್ ಲೆವೆಲಲ್ಲಿ ಆಕ್ಟಿಂಗ್ ಮಾಡ್ತಿದ್ಯಲ್ಲ.
ಸರ್, ಆಕ್ಟಿಂಗ್ ಎಲ್ಲ ಏನೂ ಇಲ್ಲ ಸರ್, ನಿಜಾನೇ ಸರ್.
ಮತ್ ಮಿಕ್ಕಿರೋ ಪ್ಲೇಯರ್ಸ್ ಎಲ್ಲ ಅಲ್ಲಿದ್ದಾರೆ.
ಇದಾರೆ ಸರ್, ಇಲ್ಲೇ ಎಲ್ಲೋ ಇದಾರೆ ಸರ್, ಆ ಕಡೆ ಅಯ್ಯೋ ಸರ್, ಅಮ್ಮ, ಅಯ್ಯೋ ಅಣ್ಣ ಸ್ವಲ್ಪ ಜರುಗ್ತೀಯಾ?
ನಡಿ ನಡಿ.
ಚಿಲ್ರೆ, ನೀನು ಸೀನ್ ಸ್ಟಾರ್ಟಿಂಗ್ ಅಲ್ಲಿ ಇರ್ಲಿಲ್ವಲ್ಲ, ಎಂಡಿಂಗ್ ಅಲ್ಲಿ ಹೆಂಗೋ ಬಂದೆ?
ಗ್ರಾಚಾರ ಗಂಟೆ ಬಾರ್ಸಿದ್ರೆ ಖುದಾ ಬಿ ಕುಚ್ ನೈ ಕರೇಗಾ ಭಯ್ಯ.
ನಿನ್ ಮುಖಕ್ಕೆ ಹಿಂದಿ ಭಾಷಣ ಬೇರೆ.
ಏನ್ ಹೆಸರು ನಿಂದು?
Revanth sir.
ಯಾವೂರು?
Local sir.
ನೀನು?
ಫನಿ, ಬಸವನಗುಡಿ ಸರ್.
ಸಿದ್ಧಾರ್ಥ, ಕನಕಪುರ.
ನೀನು?
ಸತೀಶ್, ಕನಕಪುರ.
ನೀನು?
ಭಾಸ್ಕರ್ ಸರ್, ಆಗ್ಲೇ ಹೇಳಿದ್ನಲ್ಲ ನಿಮ್ಗೆ. ಅಯ್ಯಪ್ಪ.
ಹಿಂದೆ ಹೋಗು.
Karan sir, local.
Varun, Channapatna.
Channapatna ನಮ್ದು ಅದೇ ಊರು.
ಹೇ, ಸೇಮ್ ವಿಲೇಜ್. ಚನ್ನಪಟ್ಟಣದಲ್ಲಿ ಎಲ್ಲಿ ಸರ್?
ಏಯ್, ಚನ್ನಪಟ್ಟಣ ಅಂದ ತಕ್ಷಣ ಮುಂದೆ ಬರ್ತಿದ್ಯೇನೋ ನಾಯಿ.
ಹೇಳಿ ಒಡಸ್ಕೊಳ್ಳೋದು ಅಂದ್ರೆ ಇದೆ.
<laughs> ಏನೋ ಪೈಲ್ವಾನ್, ಹನುಮಾನ್ ಭಕ್ತನಾ? ಆದರೆ ಕೋಚನ್ ಬದಲಾಯಿಸು, ಇಲ್ದಿದ್ರೆ ಜಿಮ್ಮೆ ಬದಲಾಯಿಸು. ಏನು ಹೊಡೆದಾಟನೋ ಇದು? ಒಬ್ಬನಿಗೂ ರಕ್ತ ಬಂದಿಲ್ಲ. ನಾವು ಸ್ಟೂಡೆಂಟ್ಸ್ ಆಗಿದ್ದಾಗ ತಲೆಗಳು ಒಡೆದೋಗಿರೋದು.
ನಮಗೂ ಸ್ವಲ್ಪ ಟೈಮ್ ಕೊಟ್ಟು ನೋಡಿ, ನಾವು ರಕ್ತ ಹರಿಸ್ತೀವಿ.
ಯಾವನ ಅವನು? ಸ್ಟೂಡೆಂಟ್ಸ್ ಅನ್ಕೊಂಡ್ರಾ, ರೌಡಿಗಳು ಅನ್ಕೊಂಡ್ರಾ? ಅಷ್ಟು ಸರಳವಾಗಿದ್ರೆ ಹೇಳಿ, ನುಗ್ಗೆ ಒಬ್ಬೊಬ್ಬನಿಗೂ ಬೆಂಡೆತ್ತೀನಿ. ಒಳ್ಳೆ ತಂದಲ್ಲಿ ಕಾಲೇಜ್ಗೆ ಬಂದು ಓದ್ಕೊಳ್ರು ಅಂದ್ರೆ ಹೀರೋಯಿಸಮ್ ತೋರಿಸ್ತಿದ್ದೀರಾ. ಹೀರೋಗಳೇನೋ ನೀವು? ಇವಾಗ ಚೆನ್ನಾಗೇ ಇರತ್ತೆ, ಒಂದ್ಸಲ ಕೆರಿಯರ್ ಹಾಳಾಗೋದ್ರೆ ಯಾವನೇನು ಮಾಡೋಕ್ಕಾಗಲ್ಲ.
ನೀನೇನೇನೋ ಈ ಗ್ಯಾಂಗ್ ಲೀಡರ್?
ಹಾಗೇನಿಲ್ಲ ಸರ್.
ಚುಪ್! ಸರಿಯಾಗಿ ಕೇಳಿಸ್ಕೊಳ್ಳಿ, ನಾಳೆ ಫೆಸ್ಟ್ ಆಗೋ ತನಕ ನಾನು ಇಲ್ಲೇ ಇರ್ತೀನಿ. ಯಾರಾದರೂ ಹುಚ್ಚುಚ್ಚು ವೇಷ ಹಾಕಿದ್ರೆ ಸ್ಟೂಡೆಂಟ್ಸ್ ಅಂತ ಕೂಡ ನೋಡಲ್ಲ, ರೌಡಿ ಶೀಟ್ಸ್ ಓಪನ್ ಮಾಡ್ತೀನಿ ಮಕ್ಕಳ. ಏಯ್ ಸೆಕ್ಯೂರಿಟೀಸ್, ನಾಳೆ ಕಾಲೇಜಿಗೆ ಬಂದವ್ರು ಯಾರಾದರೂ ಫೆಸ್ಟ್ ಆಗೋ ತನಕ ಆಚೆ ಹೋಗಕ್ಕೆ ಬಿಡಬಾರ್ದು. ಯಾರು ಹೋದ್ರು ಅನ್ಕೊಳ್ಳಿ, ನಿಮಗೆ ಬೀಳ್ತವೆ. ಹೇಳಿದ್ದ ಅರ್ಥ ಆಯ್ತಾ?
Yes sir.
ಸ್ವಲ್ಪ ಬೇಗ ಬರ್ತೀರಾ? ಫಂಕ್ಷನ್ ಸ್ಟಾರ್ಟ್ ಆಗ್ತಿ.
ಫೈಟಾ? ನೀನೊಬ್ಬ ರಾಕಿ ಬಾಯ್, ಇವನೊಬ್ಬ ಅಧೀರಾನಾ? ಹೋಗ್ರೋ ಸುಮ್ಮನೆ, ಚಲ್ ನಿಕಾಲ್. Cinema effects.
ಹೌದು ಸರ್.
ನೀನ್ ನನಗೆ ಮೊದಲು ಇಷ್ಟ ಆಗ್ತಿರ್ಲಿಲ್ಲ ಇವ, ಆದ್ರೆ ಇವಾಗ ಇಷ್ಟ ಆಗ್ತಿದ್ಯಾ? ಈ ಫೀಲಿಂಗ್ ವಾಪಸ್ ಹೋಗೋ ಹಾಗ್ ಮಾಡ್ಬೇಡ. ಇವತ್ತು ಮ್ಯಾಟರ್ ಪೊಲೀಸ್ವರ್ಗೂ ಹೋಗಿದೆ ಅಂದ್ರೆ ಎಷ್ಟು ಸೀರಿಯಸ್ ಅಂತ ಅರ್ಥ ಮಾಡ್ಕೊ. ನೀನು ಫಸ್ಟ್ ಇಯರಲ್ಲಿ ಟಾಪರು, ಸೆಕೆಂಡ್ ಇಯರಲ್ಲಿ ಎಕ್ಸಾಮ್ ಕ್ಯಾನ್ಸಲ್ ಆಗಿದ್ರಿಂದ ನೀನ್ ಡಿಸ್ಟರ್ಬ್ ಆಗಿದ್ಯಾ ಅನ್ನೋದೆಲ್ಲ ಜಾನ್ವಿ ಹೇಳಿದಾಳೆ. ಅದೆಲ್ಲ ನಿನ್ ಫೇಟ್. ಅದಕ್ಕೆ ಯಾರ ಮೇಲೆ ನಿನ್ನ ಕೋಪ ಹೇಳು?
ಚೆನ್ನಾಗಿ ಮಾತಾಡಿದೆ ಕಣೆ, ತುಂಬ ಚೆನ್ನಾಗಿ ಮಾತಾಡಿದೆ. ಆದರೆ ನೀನು ಅನ್ಕೊಂಡಂಗೆ ಅವತ್ತು ನನ್ನ ಮೇಲೆ ಸ್ಲಿಪ್ಸ್ ಬಿದ್ದಿದ್ದಕ್ಕೋ ಅಥವಾ ನನ್ನ ಎಕ್ಸಾಮ್ಸ್ ಕ್ಯಾನ್ಸಲ್ ಆಗಿದ್ದಕ್ಕೋ ನಾನು ಹಿಂಗಾಗಿಲ್ಲ. ನಾನು ಫಸ್ಟ್ ಇಯರಲ್ಲಿ ಟಾಪರ್ ಆದಾಗ ಇಡೀ ಕಾಲೇಜ್ ನನ್ನ ಹೊಗಳಿತ್ತು. ಆದರೆ ಅವತ್ತು ಸ್ಕ್ವಾಡ್ ನನ್ನ ಹಿಡ್ಕೊಂಡಾಗ ಅವರಲ್ಲಿ ಒಬ್ಬ ಕೂಡ ನನ್ನ ಸಪೋರ್ಟಿಗೆ ಬಂದಿಲ್ಲ. ಆದರೂ ಲೈಟಾಗಿ ತೊಗೊಂಡು ಸ್ವಲ್ಪ ದಿನ ಆದಮೇಲೆ ಸಪ್ಲಿಮೆಂಟ್ಸ್ ಬರೆಯೋಕ್ಕೆ ಹೋದೆ.
ಎದಳೋ,
ಹಾಂ,
ಬಾರೋ ಆಚೆ. ಆ ಫೋಲ್ಡಿಂಗ್ಸ್ ತೆಗಿ. ಚಿಟ್ಸ್ ಏನಾದ್ರೂ ಇಟ್ಟಿದ್ಯಾ?
ಇಲ್ಲ ಸರ್.
ಇಲ್ವಾ? ಇವತ್ತು ಇಟ್ಟೇ ಇಟ್ಟಿರ್ತೆ ಬಿಡು. ನಿನ್ಗೆ ಅಭ್ಯಾಸ ಅಲ್ವಾ ಇಟ್ಕೊಂಬರೋದು?
ಇಲ್ಲ ಸರ್.
ನಿನ್ನಂಥವ್ರನ್ನ ಸರ್ವಿಸಲ್ಲಿ ಎಷ್ಟು ಜನರು ನೋಡಿದೀನಿ ಗೊತ್ತಾ?
ಸ್ಲಿಪ್ ಇಟ್ಕೊಂಡು ಟಾಪ್ ಆಗೋ ಟೆಕ್ನಿಕ್ನ ನಂಗೂ ಸ್ವಲ್ಪ ಹೇಳ್ಕೊಡು, ನಾವು ಇಟ್ಟು ಟಾಪ್ ಆಗ್ತೀವಿ. ಏನಂತೀಯ?
ಅದೇ.
ಸರ್, ನಂಗೆ ಕ್ವಶನ್ ಪೇಪರ್ ಕೊಟ್ಟಿಲ್ಲ ಸರ್. ನಿಮ್ಮನ್ನೇ.
ಕೊಡ್ತೀನಿ ಬಿಡೋ, ಯಾಕಷ್ಟೊಂದು ಅರ್ಜೆಂಟು? ಇವರೆಲ್ಲ ಕಷ್ಟಪಟ್ಟು ಓದ್ಕೊಂಡು ಬಂದಿದ್ದಾರೆ.
ಟೈಮ್ ಆಗ್ತಿದೆ ಸರ್.
ಏನೋ ಕಿರ್ಚ್ತಾ ಇದ್ಯಾ? ಆದ್ರೂ ನಿನ್ನೂ ನನ್ಬಾರ್ದು, ನಿನ್ನನ್ನು ಬೆಳೆಸ್ತಂತ ಅಪ್ಪ ಅಮ್ಮನ್ಗೆ ಹೇಳ್ಬೇಕು. ಸರಿಯಾಗಿ ಬೆಳೆಸಿದ್ರೆ ಎಲ್ಲ ಚೆನ್ನಾಗಿರತ್ತೆ. ತಗೋ ಇದನ್ನ.
ಏನು ಈ ಸಲನೂ ಹೊರಗೆ ಹಾಕ.
ಅವತ್ತಿಂದ ಇಡೀ ಕಾಲೇಜ್ ನನ್ನ ಮೇಲೆ ರೌಡಿ ಅಂತ ಸ್ಟ್ಯಾಂಪ್ ಹಾಕಿದ್ರು. ಕಾಲೇಜಲ್ಲಿ ಯಾವುದೇ ಇಶ್ಯೂ ಆದರೂ ನಾನೇ ಕಾರಣ ಅನ್ನೋ ಹಾಗೆ ನೋಡಿದ್ರು. ಅದಕ್ಕೆ ಈ ಕಾಲೇಜ್ ಅಂದ್ರು ಕಾಲೇಜಲ್ಲಿರೋ ಮನುಷ್ಯರಂದ್ರು ಅಸಹ್ಯ ಉಟ್ಕೋತು. ಈ ಕಾಲೇಜಲ್ಲಿ ಒಳ್ಳೇದೇನೇ ಆಗ್ತಿದ್ರು ಅದು ನನಗೆ ಕೆಡ್ದಾಗೆ ಕಾಣಿಸುತ್ತೆ.
ಹಾಗಂತ ನಿನ್ ಕರಿಯರ್ ಹಾಳ್ ಮಾಡ್ಕೋತ್ಯಾ?
ಯಾರ ಕೆರಿಯರ್ನ ಹಾಳು ಮಾಡ್ಕೊಳ್ಳೋದು? ಇವ್ರು ಹೇಳೋದನ್ನ ಕೇಳಿದ್ರೇನೆ ಪಾಸ್ ಆಗ್ತೀವಾ? ನನಗೆ ಸ್ವಂತವಾಗಿ ಓದ್ಕೊಳ್ಳೋಕ್ಕೂ ಆಗುತ್ತೆ, ಪಾಸ್ ಆಗೋದಕ್ಕೂ ಆಗುತ್ತೆ.
ನೀವು ಬುದ್ಧಿವಂತರು ಸರ್, ನೀವು ಪಾಸ್ ಆಗೋಗ್ತೀರಾ. ನಿಮ್ ಜೊತೆ ಸುತ್ತಾಡೋ ನಿಮ್ ಫ್ರೆಂಡ್ಸ್ ಕತೆ ಏನು? ನಿನ್ನ ಇನ್ಸ್ಪಿರೇಷನ್ ಆಗಿ ತಗೊಳ್ಳೋ ಜೂನಿಯರ್ಸ್ ಕತೆ ಏನು? ಅವರು ನಿನ್ನಷ್ಟು ಬುದ್ಧಿವಂತರು ಅಲ್ಲ ಯುವ. ಒಂದ್ ವಿಷಯ ನೆನ್ಪಲ್ಲಿಟ್ಕೋ ಯುವ, ನಾಳೆ ಬೆಳಗ್ಗೆ ನಿನ್ ಫ್ರೆಂಡ್ಸ್ ನಿನ್ ಹತ್ರಕ್ ಬಂದು ಅವ್ರ ಕರಿಯರ್ ನಿನ್ನಿಂದಾನೇ ಹಾಳಾಯ್ತು ಅಂತಂದ್ರೆ ನೀನ್ ತಡ್ಕೊಳ್ತೀಯಾ? ನೀನ್ ಒಳ್ಳೆಯವನು ಯುವ.
ನಾನು ಒಳ್ಳೆಯವನು ಅಂತ ಈ ಕಾಲೇಜಲ್ಲಿ ನೀನು ಒಬ್ಳೇ ಹೇಳ್ತೀಯ, ಬೇರೆ ಯಾರಾದರೂ ಹೇಳಿ, ಆಗ ಬದಲಾಗ್ತೀನಿ.
ನನಗ್ ನಿನ್ ಜೊತೆ ಹ್ಯಾಪಿಯಾಗಿರ್ಬೇಕು ಅಂತಿದೆ. ಇದನ್ನೆಲ್ಲ ಬಿಟ್ಬಿಡು. You know what I mean, right? ನಾಳೆ ಫೆಸ್ಟಲ್ಲಿ ನಿನ್ಗೋಸ್ಕರ ಕಾಯ್ತಾ ಇರ್ತೀನಿ. ಆದ್ರೆ ಜಗಳ ಮಾಡೋ ಯುವ ಆಗಲ್ಲ, ನಮ್ ಜೊತೆಗೆ ಕೈ ಸೇರ್ಸೋ ಯುವ ಆಗ್ ಬರ್ಬೇಕು.